ಇವತ್ತಿನ ಈ ವಿಡಿಯೋದಲ್ಲಿ ವೋಟರ್ ಕಾರ್ಡನ್ನು ನೀವು ಮ್ಯಾನ್ಯುವಲ್ ಆಗಿ ಹೇಗೆ ಡೌನ್ಲೋಡ್ ಮಾಡಬೇಕು ಮತ್ತು ಅದೇ ರೀತಿಯಾಗಿ ಇದೊಂದು ಡಿಜಿಟಲ್ ಫಾರ್ಮ್ ಆಗಿರುತ್ತೆ, ಯಾವುದೇ ರೀತಿಯಾದ ಕಾರ್ಡ್ ಅಪ್ಲೈ ಮಾಡ್ತಾ ಇಲ್ಲ. ನಾನು ಅದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ನೀವು ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ ಯಾವ ರೀತಿಯಾಗಿ ವೋಟರ್ ಕಾರ್ಡನ್ನು ಅಪ್ಲೈ ಮಾಡಿದ್ರಿ ಆನ್ಲೈನ್ ಮುಖಾಂತರ ಅಂತೇಳಿ. ಆನ್ಲೈನ್ ಅಪ್ಲೈ ಮಾಡಿದ ನಂತರ ಒಂದು ತಿಂಗಳ ಒಳಗಾಗಿ ನಿಮಗೆ ಅದು ಅಪ್ರೂವ್ ಕೂಡ ಆಗುತ್ತೆ, ಬೇಕಾದರೆ ರಿಜೆಕ್ಟ್ ಕೂಡ ಆಗ್ಬೋದು. ರಿಜೆಕ್ಟ್ ಆದರೆ ಮತ್ತೆ ಕೂಡ ಸೇಮ್ ಪ್ರೊಸೆಸ್ಸಿಂದಲೇ ಅಪ್ಲೈ ಮಾಡ್ಕೊಬೋದು. ಈಗ ನಮ್ಮದು ಅಪ್ರೂವ್ ಕೂಡ ಆಗಿದೆ. ಅಪ್ರೂವ್ ಆದ ನಂತರ ಅದನ್ನ ಹೇಗೆ ನಾವು ಡೌನ್ಲೋಡ್ ಮಾಡ್ಕೋಬೇಕು ಮೊದಲನೇದಾಗಿ ಅದನ್ನ ತಿಳಿಸ್ಕೊಡ್ತೇನೆ. ಅಪ್ರೂವ್ ಆದ ನಂತರ ನಿಮ್ಮ ರೆಫರೆನ್ಸ್ ನಂಬರ್ ಆಗಿರ್ಬೋದು, ಎಲ್ಲ ರೀತಿಯಾದ ಮಾಹಿತಿ ನಿಮ್ಮ ಇಮೇಲ್ I D ಮತ್ತು ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಕೂಡ ಬಂದಿರುತ್ತೆ, ಅದನ್ನು ನೀವು ನೋಡ್ಕೋಬೇಕು. ಅದಾದ ನಂತರ ನೀವು ಮೊದಲನೇದಾಗಿ ಆಲ್ರೆಡಿ ಅಕೌಂಟನ್ನು ಹೇಗೆ ಓಪನ್ ಮಾಡಬೇಕು, ಯಾವ ರೀತಿಗೆ ಅಂತ ಹಿಂದಿನ ವಿಡಿಯೋದಲ್ಲಿದೆ. ಸೈನಪ್ ಅಂತ ಕ್ಲಿಕ್ ಮಾಡಿಕೊಂಡು ಮಾಡಿದ್ರಿ. ಈಗ ನೀವು ಸೈನಪ್ ಮಾಡಿಲ್ಲದಂದರೆ ನೀವೇನಾದರೂ already voter card voter card ಇತ್ತು, ಆದರೆ ನೀವು ಆಫ್ಲೈನಲ್ಲಿ ಅಪ್ಲೈ ಮಾಡಿದರೆ ಆನ್ಲೈನ್ ಮುಖಾಂತರ ಅದನ್ನ ಹೇಗೆ ಡೌನ್ಲೋಡ್ ಮಾಡಬೇಕು ಅದನ್ನು ಕೂಡ ನೀವು ಇಲ್ಲಿ ನೋಡ್ಕೊಬೋದು. ಮೊದಲನೇದಾಗಿ ನಿಮ್ಮದು ಸೈನಪ್ ಆಗಿಲ್ಲದವ್ರಿಗೆ ತಿಳಿಸ್ಕೊಡ್ತೇನೆ. ಸೈನಪ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ mobile number, email I D ಹಾಕ್ಕೊಂಡು ನೀವು ಒಂದು ಒ ಟಿ ಪಿಯನ್ನು ಹಾಕ್ಕೊಂಡು ವೋಟರ್ I D ನಂಬರನ್ನು ಹಾಕಿ ಅದನ್ನ ಆಲ್ರೆಡಿ ಮಾಡಿಟ್ಕೊಳ್ಳಿ. ಅದಾದ ನಂತರ ನೀವು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅಲ್ಲಿ ಏನು mobile number, email I D ಹಾಕಿರ್ತಾರಲ್ಲ, ಅದೇ ಒಂದು ಯಾವುದಾದ್ರೂ mobile number, email I D ಅಥವಾ ವೋಟರ್ ಕಾರ್ಡ್ ನಂಬರನ್ನು, ಅಂದರೆ ಎಪಿಕ್ ನಂಬರ್ ಅಂತಾರೆ, ಅದನ್ನು ಹಾಕ್ಕೊಂಡು ಕ್ಯಾಪ್ಚಾನ ಎಂಟರ್ ಮಾಡಿ ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿಯನ್ನು ಸೆಂಡ್ ಮಾಡ್ತಾರೆ. ಅದನ್ನು ಹಾಕಿ ಇಲ್ಲಿ ವೆರಿಫೈ ಆ್ಯಂಡ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಅದಾದ ನಂತರ ಇಲ್ಲಿ ಡೌನ್ಲೋಡ್ ಇ ಎಪಿಕ್ ಅಂತ ಇದೆಯಲ್ಲ, ಡಿಜಿಟಲ್ ವರ್ಷನ್ ಆಗಿರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಕ್ಲಿಕ್ ಮಾಡಿದ ನಂತರ ಇಲ್ಲಿ ಎರಡು ಆಪ್ಷನ್ ಬರುತ್ತೆ, ಒಂದು ಎಪಿಕ್ ನಂಬರು, ರೆಫರೆನ್ಸ್ ನಂಬರು. ನೀವೇನಾದರೂ ಹೊಸದಾಗಿ ವೋಟರ್ ಕಾರ್ಡನ್ನು ಅಪ್ಲೈ ಮಾಡಿದರೆ ಇಲ್ಲಿ ರೆಫರೆನ್ಸ್ ನಂಬರನ್ನು ಹಾಕಿ. ನಿಮಗೆ ಆಲ್ರೆಡಿ ನಮ್ಮ ಕಡೆ ಒಂದು ವೋಟರ್ I D application ಇತ್ತು, ಆಫ್ಲೈನಲ್ಲಿ ಅಪ್ಲೈ ಮಾಡಿದ್ರೆ ಅಂದರೆ ನಿಮಗೆ ಒಂದು ವೋಟರ್ I D number ಗೊತ್ತೇ ಇರುತ್ತೆ, ಅದನ್ನು ಹಾಕಿ. ಅದಾದ ನಂತರ ಇಲ್ಲಿ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಕರ್ನಾಟಕ ನಿಮ್ದು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಯಾವಾಗ ನೀವು ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ರೋ ನಿಮ್ಮ ಒಂದು ಡಾಟಾ ಫೆಚ್ ಆಗುತ್ತೆ. ನಿಮ್ಮ ನೇಮ್ ಆಗಿರ್ಬೋದು, ರಿಲೇಟಿವ್ ನೇಮು, ಸ್ಟೇಟು, ಮತ್ತು ಕಾನ್ಸ್ಟಿಟ್ಯೂಯೆನ್ಸಿ ಯಾವುದು, mobile number, email I D ಎಲ್ಲವೂ ಬರುತ್ತೆ. ನಾನು ಸೆಕ್ಯೂರಿಟಿ ಪರ್ಪಸ್ಗಾಗಿ ಹೈಡ್ ಮಾಡಿದ್ದೇನೆ. ಅದಾದ ನಂತರ ಇಲ್ಲಿ ಸೆಂಡ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಬೇಕು. ಆಲ್ರೆಡಿ ಒಂದು ರಿಜಿಸ್ಟರ್ ಮೊಬೈಲ್ ನಂಬರ್ ಅವೈಲೇಬಲ್ ಇದ್ದೇ ಇರುತ್ತೆ. ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಯಾವಾಗ ನೀವು ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ತಾರೋ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಬರಲಿಲ್ಲ ಅಂದರೆ ರೀಸೆಂಡ್ ಕೂಡ ಮಾಡ್ಬೋದು. ಒಂದು ನಿಮಿಷಗಳ ಆದ ಮೇಲೆ ಒ ಟಿ ಪಿಯನ್ನು ಎಂಟರ್ ಮಾಡಿ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಯಾವಾಗ ನೀವು ವೆರಿಫೈ ಮೇಲೆ ಕ್ಲಿಕ್ ಮಾಡ್ತಾರೋ ಇಲ್ಲಿ ಒಂದು ಆಪ್ಷನ್ ಬರುತ್ತೆ, ಡೌನ್ಲೋಡ್ ಇ ಎಪಿಕ್ ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು ಕಂಗ್ರ್ಯಾಚುಲೇಷನ್, ಇದೊಂದು ಒ ಟಿ ಪಿ ಮುಖಾಂತರ ಎಲ್ಲ ಪ್ರೊಸೆಸ್ ಮುಗಿಸ್ಕೊಂಡು ಒಂದು ಪಿ ಡಿ ಎಫ್ ಫಾರ್ಮ್ನಲ್ಲಿ ಅದು ನಿಮ್ಮ ಡಿವೈಸ್ನಲ್ಲಿ ಆಗಿರುತ್ತೆ. ಅದನ್ನು ನಾವು ಯಾವ ಥರ ನೋಡಬೇಕು, ಇಲ್ಲಿ ಮೇಲ್ಗಡೆ ನೀವು ನೋಟಿಫಿಕೇಷನ್ ಸೆಂಟರ್ನಲ್ಲಿ ನೋಡಿದರೆ ಇಲ್ಲಿ ಇ ಎಪಿಕ್ ನೋಡ್ಬೋದು, ಇಲ್ಲಿ ಡೌನ್ಲೋಡ್ ಆಗಿದೆ. ಇಲ್ಲಿಂದ ಕೂಡ ನೀವು ಅದನ್ನು ಫೆಚ್ ಮಾಡ್ಕೊಬೋದು. ಇಲ್ಲ ಅಂದರೆ ಇಲ್ಲಿ ನಿಮ್ಮ ಒಂದು ಡೆಸ್ಕ್ಟಾಪ್ ವರ್ಷನ್ನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಿಮ್ಮ ಮೊಬೈಲ್ ನಂಬರ್ ಮೊಬೈಲ್ನಲ್ಲಿ ಮಾಡ್ತಾ ಇದ್ದರೆ ಇಲ್ಲಿ ಡೌನ್ಲೋಡ್ಸ್ ಅಂತ ಆಪ್ಷನ್ ಇದೆಯಲ್ಲ, ಆ ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡಿ.
ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು, ಇಲ್ಲಿ ನಮ್ಮದು ಒಂದು ಆಲ್ರೆಡಿ ಡೌನ್ಲೋಡ್ ಆಗಿದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ ಈ ರೀತಿಯಾದ ಒಂದು ಡಿಜಿಟಲ್ ಫಾರ್ಮ್ ಇರುತ್ತೆ ಇದು. ಇದನ್ನು ಜೆರಾಕ್ಸ್ ತಗೊಂಡು ನೀವು ಯೂಸ್ ಕೂಡ ಮಾಡ್ಕೊಬೋದು. ಎಲ್ಲ ರೀತಿಯಾದ ಮಾಹಿತಿಗಳು ಇಲ್ಲಿ ಇರ್ತವೆ. ನಾನು ಸೆಕ್ಯೂರಿಟಿ ಪರ್ಪಸ್ಗಾಗಿ ಅದನ್ನು ಹೈಡ್ ಮಾಡಿದ್ದೇನೆ. ಇಲ್ಲಿ ಕೆಳಗಡೆ ನೋಡೋದಾದರೆ ನಿಮ್ಮ ಪೋಲಿಂಗ್ ಬೂತ್ ಯಾವುದು, ಕ್ರಮ ಸಂಖ್ಯೆ ಎಲ್ಲ, ಕಾನ್ಸ್ಟಿಟ್ಯೂಷನ್ಸಿ ನಂಬರು, ನೇಮು ಎಲ್ಲವೂ ಇರುತ್ತೆ. ಮತ್ತು ಒಂದು ಪೋಲಿಂಗ್ ಸ್ಟೇಷನ್ ಎಲ್ಲ ರೀತಿಯಾದ ಇರುತ್ತೆ. ಮತ್ತು ಒಂದು ಕ್ಯೂ ಆರ್ ಕೋಡ್ ಇರುತ್ತೆ, ಕೋಡ್ ಕೂಡ ಇರುತ್ತೆ ಸ್ಕ್ಯಾನ್ ಮಾಡಲಿಕ್ಕೆ. ಬಿ ಎಲ್ ಒಗಳ ಆ್ಯಪ್ನಲ್ಲಿ ಅದು ಸ್ಕ್ಯಾನ್ ಆಗುತ್ತೆ, ನಿಮ್ಮ ಕಡೆ ಆಗಲ್ಲ. ಅದನ್ನು ನಾನು ಹೈಡ್ ಮಾಡಿದ್ದೇನೆ. ಈ ರೀತಿಯಾಗಿ ನೀವು ಒಂದು ಡಿಜಿಟಲ್ ಫಾರ್ಮ್ ಆಗಿ ನೀವು ಅದನ್ನ ಅಪ್ಲೈ ಮಾಡ್ಕೊಬೋದು. ಈಗ ನಾನು ಫಿಸಿಕಲ್ ಕಾರ್ಡು ಕೆಲವೊಮ್ಮೆ ಒಬ್ಬೊಬ್ಬರಿಗೆ ಡೈರೆಕ್ಟಾಗಿ ಬರುತ್ತೆ, ಕೆಲವೊಬ್ಬರಿಗೆ ಡೈರೆಕ್ಟಾಗಿ ಬರೋದಿಲ್ಲ. ಡೈರೆಕ್ಟಾಗಿ ಬಂದರೆ ಒಂದು ತಿಂಗಳು ನೋಡಿ, ಬರಲಿಲ್ಲ ಅಂದರೆ ನೀವು ಅಪ್ಲೈ ಮಾಡ್ಕೊಬೋದು ಆನ್ಲೈನ್ ಮುಖಾಂತರ. ಅದನ್ನ ಹೇಗೆ ಅಪ್ಲೈ ಮಾಡಬೇಕಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಅದನ್ನ ಆಲ್ರೆಡಿ ವಿಡಿಯೋ ಮಾಡಿದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ನೋಡ್ಕೊಬೋದು. ನೀವು ಇನ್ನೂವರೆಗೂ ವೋಟರ್ ಕಾರ್ಡನ್ನು ಅಪ್ಲೈ ಮಾಡಿಲ್ದಿದ್ರೆ ಆನ್ಲೈನಲ್ಲಿ ಫ್ರೀ ಮುಖಾಂತರ ಅಪ್ಲೈ ಮಾಡ್ಬೋದು. ಕೇವಲ ಐದು ನಿಮಿಷದಲ್ಲಿ ಅದನ್ನ ಅಪ್ಲೈ ಮಾಡ್ಬೋದು. ಅದರ ಕೂಡ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೋಡ್ಬೋದು. ಈ ವೆಬ್ಸೈಟಲ್ಲಿ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅಲ್ಲಿಂದ ಹೋಗಿ ನೋಡಿದರೆ ಇದೇ ವೆಬ್ಸೈಟ್ನಲ್ಲಿ ನೀವು, ಇದೊಂದು ಅಫಿಷಿಯಲ್ ವೆಬ್ಸೈಟು, ಯಾವುದೇ ರೀತಿಯಾದ third party third party website ಅಲ್ಲ. ನಿಮಗೇನಾದರೂ ಕ್ವೇರೀಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಮಾಡ್ತೇನೆ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ ನೀವೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.